ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಸೆಪ್ಟೆಂಬರ್ 11. ಮೈಸೂರಿನ ಲಲಿತ್ ಮಹಲ್ ಪ್ಯಾಲೇಸಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರು 2024ರ ದಸರಾ ಮಹೋತ್ಸವ ಆಚರಣೆ ಸಂಬಂಧ ಮಾಧ್ಯಮದವರೊಂದಿಗೆ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು. ಈ ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧಿಕಾರಿಗಳಾದ ಲಕ್ಷ್ಮೀಕಾಂತ ರೆಡ್ಡಿ, ಜಿಲ್ಲಾ ಪಂಚಾಯತ್ನ ಸಿಇಒ ಕೆಎಂ ಗಾಯತ್ರಿ, ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್, ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ್, ಜಾಹ್ನವಿರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಇವತ್ತು ಸ್ಪಾನ್ಸರ್ಶಿಪ್ ಮಾಡಲಿಕ್ಕೆ ನಾವು ಕೆಲವು ಹಿತಾಸಕ್ತರನ್ನು ಕರೆದಿದ್ವಿ. ಅದೇ ಸಂದರ್ಭದಲ್ಲಿ ತಮ್ಮನ್ನು ಕರೆದು ದಸರಾ ಆಚರಣೆಯ ಸಂದರ್ಭದಲ್ಲಿ ಯಾವುದೇ ವರ್ಷದಲ್ಲಿ ಸ್ವಲ್ಪ ಏಳುಬೀಳುಗಳಾದ್ರೂ ಅದನ್ನು ಸಹಿಸಿಕೊಂಡು ನೀವೆಲ್ಲ ಸಂಪೂರ್ಣವಾಗಿ ಈ ದಸರಾ ಆಚರಣೆಯಲ್ಲಿ ನೀವು ಕೂಡ ಇನ್ವಾಲ್ವ್ ಆಗಿ ದಸರಾ ಯಶಸ್ವಿಗೆ ಕಾರಣೀಭೂತರಾಗಿದ್ದೀರಿ. ಅದಕ್ಕೆ ನಿಮಗೆಲ್ಲ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಕಳೆದ ವರ್ಷದ ದಸರಾ ಯಶಸ್ವಿಯಲ್ಲಿ ಪತ್ರಿಕೆ ಮತ್ತು ಮಾಧ್ಯಮಗಳ ಪಾತ್ರ ಕೂಡ ಇದೆ. ಅದ್ದೂರಿನೂ ಅಲ್ಲದೇ, ತೀರಾ ಕಡಿಮೆಯೂ ಇಲ್ಲದೇ ರೀತಿಯಲ್ಲಿ ಆಚರಣೆ ಆದಂಥ ದಸರಾ ಹೆಚ್ಚು ಕಡಿಮೆ ತುಂಬ ಯಶಸ್ವಿನಿ ಆಯಿತು ಅಂತೇಳಿ ಅಲ್ಪ ಸ್ವಲ್ಪ ವ್ಯತ್ಯಾಸಗಳು ನ್ಯೂನ್ಯತೆಗಳಿದ್ರೂ ಈ ದಸರೆಯ ಮಹತ್ವವನ್ನು ಕಡಿಮೆ ಮಾಡದೇ ಇದ್ದ ರೀತಿಯಲ್ಲಿ ಮಾಧ್ಯಮಗಳು ಹೆಚ್ಚು ಪ್ರಾಮುಖ್ಯತೆಯನ್ನು ಪ್ರಶಸ್ತಿಯನ್ನು ಕೊಟ್ಟಿದ್ದೀರಿ. ಅದಕ್ಕೆ ತಮಗೆ ಮೈಸೂರಿನ ಪಾರಂಪರಿಕ ನಡೆ, ಸಾಂಸ್ಕೃತಿಕ ಹಿನ್ನೆಲೆ ಮತ್ತು ಪ್ರಜಾಸತ್ತಾತ್ಮಕ ನಡವಳಿಕೆಗಳೇ ಮೂಲ ಕಾರಣ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದರಿಂದ ನಾನು ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ಸಾರಿ ದಸರಾವನ್ನು ಮುಖ್ಯಮಂತ್ರಿಗಳು ವಿಜೃಂಭಣೆಯಿಂದ ಆಚರಣೆ ಮಾಡೋಣ ಅಂತೇಳಿ ತಿಳಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸಿದ್ಧತೆಗಳು ನಡೀತಾ ಇದ್ದಾವೆ. ಕಳೆದ ಬಾರಿ ಆದ ದಸರೆಯ ಸಂದರ್ಭದಲ್ಲಿ ಆದಂಥ ಸಣ್ಣ ಪುಟ್ಟ ನ್ಯೂನತೆಗಳಿದ್ದರೆ ಸರಿಪಡಿಸ್ಕೊಂಡು ಚೆನ್ನಾಗಿ ಹೇಗೆ ದಸರಾ ಆಚರಣೆ ಮಾಡಬೇಕು ಅನ್ನೋದು ಒಂದು ಭಾಗ. ಅತ್ಯಂತ ಪ್ರಮುಖವಾಗಿ ಸೆಪ್ಟೆಂಬರ್ 15ನೇ ತಾರೀಕು ಪ್ರಪಂಚದ ಯಾವ ಭಾಗದಲ್ಲೂ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಮಾನವ ಸರಪಳಿ ನಿರ್ಮಾಣ ಮಾಡೋದ್ರ ಮುಖಾಂತರ ಆಚರಣೆ ಮಾಡಿಲ್ಲ. ಅದಕ್ಕೆ ತಾವು ಕೂಡ ಈ ಒಂದು ಮಾನವ ಸರಪಳಿ ಜೋಡಣೆಯಲ್ಲಿ ಭಾಗವಹಿಸಬೇಕು. ಪ್ರಜಾಪ್ರಭುತ್ವ ಇದ್ದರೆ ನಾವೆಲ್ಲ ನಮಗೆ ಉಳಿವು, ಪ್ರಜಾಪ್ರಭುತ್ವ ಇದ್ದರೆ ನಮ್ಮ ಬದುಕು ಮತ್ತು ಏಳಿಗೆ. ಈ ಸಂದೇಶವನ್ನು ಕೊಟ್ಟಂಥವರು 2500 ವರ್ಷದ ಹಿಂದೆ ಭಗವಾನ್ ಬುದ್ಧ.
ಬಿಕ್ಕುಗಳ ಸಂಘದ ಮುಖಾಂತರ ಪ್ರಜಾಪ್ರಭುತ್ವ ಒಂದು ಅಸ್ತಿತ್ವದಲ್ಲಿತ್ತು. 12ನೇ ಶತಮಾನದ ಅನುಭವ ಮಂಟಪದ ಮುಖಾಂತರ ಬಸವಣ್ಣನವರ ಕಾಲದಲ್ಲಿ ಪ್ರಜಾಪ್ರಭುತ್ವ ಆಡಳಿತ ಇತ್ತು. ಅವೆಲ್ಲವೂ ಕೂಡ ಮನುಷ್ಯರ ಉದ್ಧಾರಕ್ಕೆ, ಅಭಿವೃದ್ಧಿಗೆ, ಪ್ರೀತಿಗೆ, ಸಮಾನತೆಗೆ, ಮಾನವೀಯ ಮೌಲ್ಯಗಳ ಪ್ರತಿಪಾದನೆಗೆ ಸೀಮಿತವಾಗಿದ್ದಂಥ ಆಡಳಿತಾತ್ಮಕ ನಿಲುವುಗಳಾಗಿದ್ದವು. ನಂತರ ಬ್ರಿಟಿಷರ ವಿರುದ್ಧವಾಗಿ ಗಾಂಧೀಜಿಯವರ ನೇತೃತ್ವದಲ್ಲಿ ಸ್ವಾತಂತ್ರ್ಯ ಚಳುವಳಿಯಾಗಿ ಸ್ವಾತಂತ್ರ್ಯವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1932ನಲ್ಲಿ ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ಬ್ರಿಟಿಷರಿಗೆ ಹೇಳಿದರು, ನೀವಿದ್ದಾಗಲೇ ಇಲ್ಲಿ ಶೋಷಿತ ಸಮುದಾಯಗಳಿಗೆ ಸಾಮಾಜಿಕವಾಗಿ ಸಹಬಾಳ ಕೊಡ್ತಾ ಇಲ್ಲ, ಕೆರೆ ನೀರು ಮುಟ್ಟಿಸ್ತಾ ಇಲ್ಲ, ದೇವಸ್ಥಾನಗಳಿಗೆ ಪ್ರವೇಶ ಇಲ್ಲ, ಇಂಥ ಸಂದರ್ಭದಲ್ಲಿ ನೀವು ಪ್ರಜಾಪ್ರಭುತ್ವ ಯಾರು ಕೊಡ್ತಾ ಇದ್ದೀರಿ? ಯಾವ ಜನ ಇಂಥ ಅಮಾನವೀಯ ಆಚರಣೆಗಳನ್ನು, ಅಸಮಾನತೆಯ ಒಂದು ನಡೆಯನ್ನು ಇರ್ತಾರೋ ಅವ್ರ ಕೈ ಕೊಡೋದಕ್ಕಿಂತ ಹೆಚ್ಚಾಗಿ ದೇಶದ ಜನರ ನಾಗರಿಕ ಹಕ್ಕುಗಳನ್ನು ರಕ್ಷಣೆ ಮಾಡಲಿಕ್ಕೆ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರ್ತಕ್ಕಂಥ ಆಡಳಿತ ವ್ಯವಸ್ಥೆಯನ್ನು ಕೊಡಬೇಕು ಅಂತೇಳಿ ಪ್ರಬಲವಾಗಿ ಪ್ರತಿಪಾದನೆ ಮಾಡಿದ್ರು ರೌಂಡ್ ಟೇಬಲ್ ಕಾನ್ಫರೆನ್ಸ್ 1932 ಲಂಡನ್ನಲ್ಲಿ. ಆ ನಂತರ ಈ ಒಂದು ಕಾನ್ಸೆಪ್ಟನ್ನು ಒಪ್ಪಿ ನಮ್ಮದೇ ಸಂವಿಧಾನದ ಮೂಲಕ ಪ್ರಜಾಸತ್ತಾತ್ಮಕ ಆಡಳಿತ ಜಾರಿ ಬಂದು 78 ವರ್ಷ ಆಯಿತು. ಈ 78 ವರ್ಷಗಳಲ್ಲಿ ಸಾಮಾನ್ಯ ಜನರ ಸ್ಥಿತಿಗತಿಗಳ ಸುಧಾರಣೆ, ಅಭಿವೃದ್ಧಿ, ಸಾಮರಸ್ಯ, ಸೌಹಾರ್ದತೆಗಳಂಥ ಬದುಕಿನ ಮೂಲಕ ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳು ಸಮರ್ಪಕವಾಗಿ ತಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿಯ ನಿರ್ವಹಣೆಯನ್ನು ಮಾಡುವಲ್ಲಿ ವಿಫಲರಾದರೆ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಆಗುತ್ತೆ, ಜನಸಾಮಾನ್ಯರ ಬದುಕು ಹಾಳಾಗುತ್ತೆ. ಅದಕ್ಕೆ ಪ್ರಜಾಪ್ರಭುತ್ವ ಉಳಿಬೇಕು, ದೇಶ ಉಳಿಬೇಕು ಅನ್ನೋ ಕಾರಣಕ್ಕೆ ಈ ಒಂದು ದಿನಾಚರಣೆಯನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ತಾವೆಲ್ಲರೂ ಸಹಕಾರಿಯಾಗಬೇಕು, ಭಾಗವಹಿಸಬೇಕು ಅಂತ ಮನವಿ ಮಾಡ್ತಾ ಆ ಥೀಮನ್ನು ಜೊತೆಯಲ್ಲೇ ದಸರಾವನ್ನು ಆಚರಣೆ ಮಾಡ್ತೇವೆ ಅನ್ನೋದನ್ನು ತಮ್ಮ ಗಮನಕ್ಕೆ ತಂದು ತಾವೆಲ್ಲರೂ ಏನು ಈ ದಸರಾ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದೀರಿ. ಅಲ್ಲಿ ಇಲ್ಲಿ ಆಗ್ತಕ್ಕಂಥ ವ್ಯತ್ಯಾಸಗಳಿದ್ರೆ ಸರಿ ಮಾಡಿಕೊಂಡು ನೀವೇನಾದರೂ ಸಲಹೆಗಳನ್ನು ಕೊಡದಿದ್ದರೆ ಒಂದೆರಡು ಸಲಹೆಗಳನ್ನು ಸ್ವೀಕಾರ ಮಾಡಿ ಎಲ್ಲರೂ ಒಟ್ಟಾಗಿ ಒಂದು ಕುಟುಂಬದಂತೆ ನಾವು ದಸರಾವನ್ನು ಆಚರಣೆ ಮಾಡಿ ಮೈಸೂರಿನ ಹಿರಿಮೆಯನ್ನು, ಚಾರಿತ್ರಿಕ ಸಾಂಸ್ಕೃತಿಕ ಹಿನ್ನೆಲೆಯನ್ನು ದೇಶದ ಜನರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲೇ ಸಂವಿಧಾನ ಬರೋಕ್ಕಿಂತ ಮೊದಲೇ ಸ್ವತಂತ್ರಕ್ಕೆ ಪೂರಕವಾಗಿ ಪ್ರಜಾಸತ್ತಾತ್ಮಕ ಆಡಳಿತ ಏನು ಇತ್ತು ಅನ್ನೋದನ್ನು ನಾವು ಪ್ರತಿಪಾದನೆ ಮಾಡಿ ಜಗತ್ತಿಗೆ ತೋರಿಸೋಣ ಅಂತೇಳಿ ನಿಮ್ಮನ್ನೆಲ್ಲ ಇಲ್ಲಿ ಕರೆದಿದ್ದೇವೆ. ತಾವೆಲ್ಲ ಬಂದಿದ್ದೀರಿ, ನಿಮಗೆ ಧನ್ಯವಾದಗಳು. ಮತ್ತು ಇದಾದ ಮೇಲೆ ತಮಗೆ ಲಘು ಉಪಹಾರ, ಫುಲ್ ಉಪಹಾರ, ಉಪಹಾರವನ್ನು ಸ್ನೇಹಮಯವಾಗಿ ಪೂರ್ವಕವಾಗಿ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸ್ನೇಹಕ್ಕೆ ನಾನು ಮಾರು ಹೋಗಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಒಂದು ಊಟವನ್ನು ಮಾಡೋಣ ಅಂತೇಳಿ ತೀರ್ಮಾನ ಮಾಡಿದ್ವಿ. ತಾವೆಲ್ಲ ಆ ಊಟಕ್ಕೆ ಜಾಯ್ನ್ ಆಗಬೇಕು ಅಂತೇಳಿ ನನ್ನೆಲ್ಲ ಆತ್ಮೀಯ ಮಾಧ್ಯಮದ ಸ್ನೇಹಿತರಲ್ಲಿ ಮನವಿ ಮಾಡ್ತೇನೆ. Thank you very much. 1 ಕೋಟಿ 75 ಲಕ್ಷ ರೂಪಾಯಿನಷ್ಟು ನಮಗೆ ಸ್ಪಾನ್ಸರ್ಶಿಪ್ ಬಂದಿತ್ತು. ನಾವು ಯಾರಿಗೂ ಬಲವಂತ ಮಾಡಕ್ಕೆ ಹೋಗಿರ್ಲಿಲ್ಲ ಈಗ ಕೊಡ್ಬೇಕಾದ್ರೆ. ಅಲ್ಲಿ ಗಣೇಶ ಇದಿಲ್ಲ, ಊದ್ಬತ್ತಿ ಸೈಕಲ್ ಇದು ಬ್ರ್ಯಾಂಡ್ ಅವರೇ 1 ಕೋಟಿ ಕೊಟ್ಟಿದ್ರು. ಇನ್ನು ಬೇರೆ ಒಂದೊಂದಷ್ಟು 75 ಲಕ್ಷ ಬಂದಿತ್ತು.
No, this time what is that you are expecting? Volume of money, what is that you are?
Volunteer ನಾವು ಇಷ್ಟೇ ಕೊಟ್ಬಿಟ್ಟು ಮಾಡ್ತೀವಿ ಅಂತ ಹೇಳಕ್ಕೆ ನಮಗೆ ಈಗ ನಾವು ಕಾರ್ಯಕ್ರಮ ಮಾಡೇ ಮಾಡ್ತೀವಿ. ಅವರು ಸ್ಪಾನ್ಸರ್ಶಿಪ್ ಕೊಟ್ಟರೆ ಇನ್ನೂ ಹೆಚ್ಚು ಚೆನ್ನಾಗಿ ಕಾರ್ಯಕ್ರಮಗಳನ್ನು ಕೊಡ್ತೀವಿ, ಗುಣಮಟ್ಟದ ಕಾರ್ಯಕ್ರಮಗಳನ್ನು, ಒಳ್ಳೆ ರಾಷ್ಟ್ರ ಅಂತಾರಾಷ್ಟ್ರೀಯ ಖ್ಯಾತಿ ಪಡೆದಿರ್ತಕ್ಕಂಥ ಸಂಗೀತ ಇರ್ಬೋದು, ಬೇರೆ ಬೇರೆ ನೃತ್ಯ ಇರ್ಬೋದು, ಅಂಥ ಕಲಾವಿದರನ್ನು ಕರೆದು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಇನ್ನೂ ಹೇಳಿಲ್ಲ, ಈಗಲೇ ಹೇಳಿದ್ದೀವಿ. ನಮ್ದು ಈಗ ನೀವೇ ನೋಡಿದ್ರೆ ನಮ್ಮ 70ರಿಂದ 100 ಜನಕ್ಕಿದ್ರು ಎಲ್ಲ ಹೋಟೆಲ್ನವರು, ರೆಸಾರ್ಟ್ನವರು and then industrialist, nearly 70 to 100 people ಅವರು ಪಾರ್ಟಿಸಿಪೇಟೆಡ್. ಅವ್ರಿಗೆ ಏನು ಟೀಮ್ ಇದೆ ಅಂತ ಹೇಳಿ ಟೂರಿಸಂ ಜಾಯಿಂಟ್ ಡೈರೆಕ್ಟರ್ ಸಮೇತ ಅವರು ಹೇಳಿ ಎಕ್ಸ್ಪ್ಲೈನ್ ಮಾಡಿದ್ರಲ್ಲ, ಎಲ್ಲ ನೀವು ನೋಡಿದ್ರಿ ಅಂತ ಅನ್ಕೊಂಡಿದ್ದೀನಿ. ಘಟನೆಗಳು ಸ್ಟೇ ಇನ್ಸಿಡೆಂಟ್ ಆಗ್ತವೆ, ಅದು MLAಗಳಿಗೂ ಆಗ್ಬಿಡುತ್ತೆ, ಕೆಲವು ಮಿನಿಸ್ಟ್ರುಗಳು ಆಗ್ಬಿಡುತ್ತೆ because of the over crowd. ಕೆಲವು ಪೊಲೀಸ್ನವರು ಹೊಸಬ್ರು ಇರ್ತಾರೆ, ಇಲ್ಲಿ ಗೊತ್ತಿರಲ್ಲ, ಪರಿಚಯ ಇರಲ್ಲ, ತಡಿಬಾರ್ದು, ಅವ್ರಿಗೆ ಆನ್ಸರ್ ಮಾಡ್ಬಿಡ್ತಾರೆ. ನೋಡಿ, ಈ ಥರ ಆಗ್ತಾ ಇರ್ತದೆ. ಹೆಚ್ಚು ಎಚ್ಚರಿಕೆ ವಹಿಸಿ ಹೆಚ್ಚು ಆ ಥರ ಆಗದ ರೀತಿಯಲ್ಲಿ ನಮ್ಮ ಸ್ಥಳೀಯ ಪೊಲೀಸರಿದ್ರೆ ಈ ಥರ ಆಗಲ್ಲ. ಅಂದ್ರೆ ನಿಮ್ಗೆ ಗೊತ್ತಿರೋಂಗೆ ಅಲ್ಲ, ಪಾಸ್ಗೆ ಬೆಲೆ ಇದ್ದೇ ಇರ್ತದೆ, ಬಟ್ ಆ ಥರ ಆಗದ ರೀತಿಯಲ್ಲಿ ಮುನ್ನೆಚ್ಚರಿಕೆ.
Sir, ಏನಾಗಿದೆ ಲಾಸ್ಟ್ ಟೈಮ್, ಇಲ್ಲ, ಲಾಸ್ಟ್ ಟೈಮ್ ಏನಾಗಿದೆ, ದಸರಾ ಮುಗಿಯೋಕೆ ಜಂಬೂ ಸವಾರಿ 2 ದಿನ ಇರುವಾಗ ಡ್ಯೂಟಿ ಪಾಸ್ ಕೊಟ್ಟಿದ್ರು ವಾರ್ತಾ ಇಲಾಖೆ. ಫಸ್ಟ್ ದಿನದಿಂದ ಯಾವ ಪ್ರೆಸ್ನವರು ಕೊಡಲಿಲ್ಲ. ಆಮೇಲೆ when you are spending 40 crores on the Dasara festivities, ensure that all newspaper, small and big newspapers get advertisement every day. ಅದಕ್ಕೆ 1 ಕೋಟಿನೂ ಆಗಲ್ಲ, 1.25 ಕೋಟಿನೂ ಆಗಲ್ಲ ಸರ್. ನೀವು ಎಲ್ಲಾ ಪತ್ರಿಕೆಗಳು, ಸಣ್ಣ ಪತ್ರಿಕೆಗಳಿಗೆ ನಡೆಯೋದೇ 7 ದಿನ ಇಲ್ಲಿ ದಸರಾ. 10 ದಿನದಲ್ಲಿ ಎಲ್ಲಾ ಸ್ಮಾಲ್ ನ್ಯೂಸ್ ಪೇಪರ್ಸ್ಗೆ ಮತ್ತೆ ಲೋಕಲ್ ಎಡಿಷನ್ಸ್ ಇರೋ ಎಲ್ಲ ನ್ಯೂಸ್ ಪೇಪರ್ಸ್ ಅಡ್ವರ್ಟೈಸ್ಮೆಂಟ್ ಕೊಡಿ. ಈ ಹಿಂದೆ ಸರ್ಕಾರ ಮಾಡ್ತಾ ಇತ್ತು. ಹೋದ್ ಸರಿ ನಾವು ಯಾಕೆ ಕೇಳಕ್ಕಾಗಿಲ್ಲ ಅಂತಂದ್ರೆ, ಸಿಂಪಲ್ ದಸರಾ ಮಾಡಬೇಕು, ಬರ ಇತ್ತು ಅನ್ನೋದು ನಮ್ಗೆಲ್ಲ ಅರ್ಥ ಆಗಿತ್ತು. ಈ ಸಾರಿ ನೀವು ವಾಲ್ಯೂಮ್ ಆಫ್ ಎಕ್ಸ್ಪೆಂಡಿಚರ್ ಜಾಸ್ತಿ ಇರೋದ್ರಿಂದ ಸ್ಟ್ರೆಂಥನ್ ಮಾಡಬೇಕಾಗಿದೆ financially. You please give advertisement to all local newspapers every day for all the 8 days.
State information department ಇಂದ ಆಗುತ್ತೆ.
ಅದನ್ನ ನೀವು ಹೇಳಿ ಸರ್, ಡೈರೆಕ್ಟರ್ ಹೇಳಿ ರಿಲೀಸ್ ಮಾಡಿ ಸರ್. ಏನು ಅಂತ ದೊಡ್ಡ ಖರ್ಚು ಎಕ್ಸ್ಪೆಂಡಿಚರ್ ಏನಲ್ಲ.
ನೋಡೋಣ, ನಾವು ಗಮನದಲ್ಲಿಟ್ಟು ನಾನು ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ ಮಾತಾಡ್ತೀನಿ.
ಸರ್, ಮೀಡಿಯಾ ಪಾಸ್ ಅಂತ ಕೊಡ್ತಾರೆ ಸರ್. ಬಟ್ ಸರ್, ಮೀಡಿಯಾ ಪಾಸ್ ಅಂತ ಕೊಡ್ತಾರೆ. ಈ ಕಡೆ ಸರ್, ಸರ್, ಮೀಡಿಯಾ ಪಾಸ್ ಅಂತ ಕೊಡ್ತಾರೆ ಸರ್. ಬಟ್ ಮೀಡಿಯಾ ಪಾಸ್ ಅಲ್ಲಿ ಮೀಡಿಯಾ ಗ್ಯಾಲರಿ, ಮೀಡಿಯಾ ಮಾತ್ರ ಇರಲ್ಲ. ಅದು ಬಿಟ್ಟು ಬೇರೆ ಎಲ್ಲರೂ ಕೂಡ ತುಂಬಿರ್ತಾರೆ.
ಅದೇ ಚರ್ಚೆ ಮಾಡಿದ್ವಿ. ಅದು ಈ ಥರ ಒಂದು ಮೀಡಿಯಾ ಬಿಟ್ಟು ಬೇರೆಯವರೆಲ್ಲ ಆಕ್ರಮಿಸ್ಕೊತಾರೆ, ಅವರು ಸರಿಯಾಗಿ ಅವ್ರನ್ನ ಛಾಯಾಚಿತ್ರ ಇರ್ಬೋದು, ವರದಿ ಇರ್ಬೋದು, ಸೊ ಕಿರಿಕಿರಿ ಆಗುತ್ತೆ ಅಂತೇಳಿ ನಾನು ಕಮಿಷನರ್ಗೆ ಸ್ಟ್ರಿಕ್ಟ್ ಆಗಿ ಹೇಳಿದ್ದೀನಿ.
ಸರ್, ಅದೊಂದೇ ಅಲ್ಲ ಸರ್, ಆ ಗ್ಯಾಲರಿನಲ್ಲಿ ಬರೀ ಅವ್ರದ್ದೊಂದೇ ಸಮಸ್ಯೆಗಳಿಲ್ಲ. ಮೀಡಿಯಾದಲ್ಲಿ ಮಿಕ್ಕವರೆಲ್ಲರೂ ಕೊಡ್ತಾರೆ, ಇನ್ಫ್ಯಾಕ್ಟ್ ಮಿಕ್ಕವರೆಲ್ಲರೂ ವಿಡಿಯೋ ಮಾಡಿ ಕೊಡ್ತಾರೆ. ಲೈವ್ ಮಾಡಲಿಕ್ಕೂ ಅವಕಾಶ ಮಾಡ್ಕೊಡಲ್ಲ ಮೊದಲು.
ಇಲ್ಲ, ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಟೇಕ್ ಸ್ಟ್ರಿಕ್ಟ್ ಆಕ್ಷನ್ ಅದ್ರ ಮೇಲೆ.
ಪ್ರತಿ ವರ್ಷ ಈಗಲೇ ಆಯ್ತು
ಆಮೇಲೆ ಸರ್, ಇನ್ನೊಂದು, police commissioner should ensure the local police officers are there in the press gallery. ಯಾಕಂದ್ರೆ ಅವ್ರು ಕರ್ಕೊಂಡು ಬರೋದಕ್ಕೆ ಎಲ್ಲ ಗ್ಯಾಲರಿ ಹೊರಗಡೆ ಬರೋದನ್ನ ಹಾಕಿದ್ರೆ ನಾವು ಪ್ರೆಸ್ನವ್ರಿಗೆ ಗೊತ್ತಾಗೋದಿಲ್ಲ.
ಹೌದು,
That is the problem.
ಸದ್ಯ ಪೊಲೀಸರನ್ನ ಲೈವ್
ಅದೇ ನಾನು ಹೇಳಿದ್ದು. ನಮ್ಮ ಸ್ನೇಹಿತರು ಹೇಳಿದ್ರಪ್ಪ, ಗೋಲ್ಡ್ ಪಾಸ್ಗೆ ಬೇರೆ ಹೋದ್ರಲ್ಲ, ಲೋಕಲ್ ಪೊಲೀಸ್ ಇದ್ರೆ ತೊಂದರೆ ಇಲ್ಲ, ಹೊರಗಡೆ ಬಂದ್ಬಿಟ್ಟಿರ್ತಾರೆ.
ಅಲ್ಲಿ ಲೋಕಲ್ ಪೊಲೀಸ್ ಯಾರು ಇರೋದಿಲ್ಲ ಸರ್ ಅವತ್ತು.
ಆಯ್ತಾಯ್ತು ನೋಡಿ, ಫಾರೆಸ್ಟು ಪೊಲೀಸ್ ಬಿಟ್ಟರೆ ಬೇರೆ ಯಾರು ಬಿಟ್ಟಿಲ್ಲ ನಾನು.
ಸರ್, ಇದಾರೆ ಸರ್. ಫೋಟೋದಲ್ಲಿ ನೀವು ಯಾವುದೇ ಪೇಪರ್ ಫೋಟೋ ತೆಗೆದು ನೋಡ್ಬೋದು.
ಇಲ್ಲ, ಲಾಸ್ಟ್ ಟೈಮು ಆದಷ್ಟು ಬಿಗಿ ಮಾಡಿದ್ವಿ. ಇದೆಲ್ಲ ಆ ಝೋನಲ್ಲಿ ಒಬ್ಬರು ಓಡಾಡ್ಬಾರ್ದು ಅಂತ ಮಾಡಿದ್ವಿ. ಬಟ್ ನಾನೇ ಎಲ್ಲ ಕಡೆ ಓಡಾಡ್ತೀನಲ್ವಾ, ನೋಡಿ ನೀವು ನೋಡಿದ್ರಲ್ಲ, ಅಷ್ಟು ಇದ್ರೆ ಝೀರೋ ಇದ್ರು ಅಂತ ಹೇಳಕ್ಕಾಗಲ್ಲ. ಅಂದ್ರೆ ತೀರಾ ಅವರು ನ್ಯೂಸೆನ್ಸ್ ಮಾಡೋ ಬಿಟ್ಟಿರಲಿಲ್ಲ ಯಾರು. ಈಗ ನೋಡಿ ಮಾತಾಡಿ,
ಪ್ರೈವೇಟ್ ಯೂಟ್ಯೂಬರ್ಸ್.
ಮೈಸೂರಲ್ಲಿ ಯಾರ್ದು ಇದಿದೆ accreditation card, genuine press reporters, media personnel, ಅವ್ರಿಗೆ ಮಾತ್ರ ಪಾಸ್ಪೋರ್ಟ್ ಕೇಳ್ತೀವಿ. ಮತ್ತು ಖಾಸಗಿಯಾಗಿ ಯೂಟ್ಯೂಬ್ ಅವರು ಬಂದು ನೀವು ಮಾಡೋ ಕಡೆ ನ್ಯೂಸೆನ್ಸ್ ಆಗುತ್ತೆ
ಸರ್, ಅದಲ್ಲ ಸರ್, ಇಲ್ಲಿ ಪ್ರಾಬ್ಲಮ್ ಆಗೋದು ಏನ್ ಗೊತ್ತಾ? ಅರಣ್ಯ ಇಲಾಖೆಯಿಂದ 5 ಜನ ಫೋಟೋಗ್ರಾಫರ್ಸ್ ಇರ್ತಾರೆ. ಆಮೇಲೆ ಇನ್ನೊಂದು ಟೂರಿಸಂ ಡಿಪಾರ್ಟ್ಮೆಂಟ್ ಇಂದ 5 ಜನ ಬರ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ 5 ಜನ ಬರ್ತಾರೆ. ಇಲ್ಲೇ ಓವರ್ ಕ್ರೌಡೆಡ್ ಆಗೋದ್ರೆ ನಾವೇನ್ ಮಾಡೋದು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಅಲ್ಲ.
ಸರ್, ಈಗ ದಸರಾ ನಮ್ಮ ನಾಡಿನ ಹೆಮ್ಮೆ. ಅದರಲ್ಲೂ ನಮ್ಮ mysuru ಗೆ ಒಂದು ದೊಡ್ಡ ಒಂದು ಹಿರಿಮೆ ಸರ್. ಈ ಪಾಸ್ ವಿಚಾರದಲ್ಲಿ ಬಂದಾಗ ಈಗ ಸರ್ಕಾರ ಆಗ್ಬೋದು, ಸಚಿವರಾಗ್ಬೋದು, ಅಧಿಕಾರಿಗಳಾಗ್ಬೋದು, ನೀವು ಎಷ್ಟು ಎಫರ್ಟ್ ಹಾಕ್ತೀರಾ ಅಷ್ಟೇ ಎಫರ್ಟ್ ನಮ್ಮ ಪತ್ರಕರ್ತರು ಹಾಕ್ತಾರೆ.
ಇಡೀ ಇಲ್ಲಿಂದ ಸ್ಟಾರ್ಟ್ ಆಗಿ ಮುಂದೆವರೆಗೂ ನಮ್ಮ ಪತ್ರಕರ್ತರ ಪಾತ್ರ ಇದ್ದೇ ಇರ್ತದೆ. ಅದರಲ್ಲಿ ನಿಮ್ಮ ಕುಟುಂಬದವರು, ನಿಮ್ಮ ಕುಟುಂಬದವರು ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಸಚಿವರಿರ್ಬೋದು, ಎಲ್ಲ ಕುಟುಂಬದವರು ಹೋಗಿ ನೆಮ್ಮದಿಯಾಗಿ ದಸರಾ ನೋಡ್ತೀರಿ.
ಓ, ಪತ್ರಕರ್ತರ
ಬಟ್ ನಮ್ಗೆ ನಮ್ಮ ಕುಟುಂಬದವರು ದಸರಾ ನೋಡಬಾರ್ದ? ನಾವು ಅವಕಾಶ ಮಾಡಿಕೊಡಿ ಸರ್, ನಮ್ಮ ಕುಟುಂಬದವರು ನೋಡ್ಬೋದು.
ಒಂದು
ಆಮೇಲೆ ಗ್ಯಾಲರಿ ಎಲ್ಲಿ ಗ್ಯಾಲರಿ ಕೊಡ್ತಾರೆ, ನಮ್ಗೆ ಏನು ಕಾಣಲ್ಲ ಹೋದ್ರೆ ಎಲ್ಲ ಬಹಳ ಬಹಳ ಸಮಸ್ಯೆ, ಬಹಳ ಸಮಸ್ಯೆ ಅಂದ್ರೆ ಬಹಳ ಸಮಸ್ಯೆ.
ಆಯ್ತು, ಓ ವೈಚಾರಿಕ ಸಭೆ ಕೇರ್ ತಗೊಂಡು ಬಿಡಪ್ಪ, ಎರಡು ಕೊಡು.
ಯುವ ದಸರಾ ಮತ್ತೆ ಯುವ ಸಂಭ್ರಮ ವಿಚಾರವಾಗಿ ಪ್ರತಿ ಬಾರಿಯೂ ಅಂತಾರಾಷ್ಟ್ರೀಯ ಕಲಾಕಾರರನ್ನ ಕರೆಸ್ತಾರೆ ನೀವು. ಈ ಸೋನು ನಿಗಮ್, ಬಾಲಿವುಡ್ ಸಿಂಗರ್ಸ್ ಎಲ್ಲ. ಈ ಬಾರಿಯೂ ಕೂಡಿದೆ ಸರ್. ಸ್ಥಳೀಯರಿಗೆ ಜಾಸ್ತಿ ಅವಕಾಶ ಕೊಡಬೇಕು, ಅವರ ಜಾಸ್ತಿ ಕೈ ಬಿಡಬೇಕು, ದುಡ್ಡು ವೆಚ್ಚಕ್ಕೆ ಜಾಸ್ತಿ ದುಡ್ಡು ಇದಾಗ್ತಾ ಇದೆ ಸರ್. ಈ ಬಾರಿ ಏನ್ ಸರ್, ಅದೇ ಕಾನೂನು ಅಥವಾ ಸ್ಥಳೀಯರಿಗೆ ಅವಕಾಶ ಇದೆಯಾ?
ಇಲ್ಲ, ಸ್ಥಳೀಯರು ಕೊಡಲೇಬೇಕು. ಸ್ಥಳೀಯರು ಬಿಟ್ಬಿಟ್ಟು ಎಷ್ಟೇ ದೊಡ್ಡವರು ಬರಲಿ, but we will encourage local artist also.
Sir,
ನಾನು ಜರ್ಕಿನ್ನ ನಾನು ಇವ್ರ ಜಾಕೆಟ್ ಕೇಳ್ತಾ ಇದ್ದಾರೆ ಅಂತ ನಮ್ಗೆ.
Sir, media jacket
jerkin.
ಮುಂದೆ ಇನ್ನು ಬರಲ್ಲ ಸರ್. Sir, back side media ಇರುತ್ತೆ.
ಬಟ್ ಎಲ್ಲರ ಹತ್ರ ಇರಲ್ವಾ ಇದು? ನಾವು ಕೊಡ್ಸಿದ್ರೆ ಬೇರೆಯವರೆಲ್ಲ ಹಾಕೊಂಡು ಬರ್ತಾರೆ.
ಸರ್, ಬ್ಯಾಕ್ ಮೀಡಿಯಾ ಅಂತ ಇರುತ್ತೆ. ದಸರಾ 2024 media ಅಂತ ಇರುತ್ತೆ.
24 ದಸರಾ ಫ್ರಂಟಲ್ಲಿ ಮೀಡಿಯಾ ಹಿಂದೆ ವಿಜಯೇಂದ್ರ ಸಿಂಗ್ ಇದ್ದಾಗ ಮಾಡಿಸಿದ್ರು ಕಾರ್ಪೊರೇಷನ್.
ನೋಡೋಣ, ಆಯ್ತು ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.